ನಾನಿವತ್ತು ಏನು ಮಾತಾಡಬೇಕು ಅನ್ನೋದು ನನಗೆ ಅರಿವು ಆಗ್ತಾ ಇಲ್ಲ. ಇದೆಲ್ಲ ಹೆಂಗೆ ಸಾಧ್ಯಪ್ಪ ಅನ್ನೋದು ನನ್ನ ನನ್ನ ನನಗೇ ಅದನ್ನು ನಂಬ್ಲಕ್ಕೆ ಆಗ್ತಾ ಇಲ್ಲ. ಅಲ್ಲರಿ, ಇಂಥ ದಿನಮಾನಗಳಲ್ಲಿ ಸಮಾಜಗಳ ಸಂಘರ್ಷಗಳ ಮಧ್ಯ ಒಬ್ಬ ದಲಿತನನ್ನು ನೀವು ಪ್ರೀತಿ ಮಾಡ್ತಿರಲ್ಲ ಜನ, ಪಕ್ಷದ ಕಾರ್ಯಕರ್ತರು, ಇದು ಬಹಳ ನಾನೊಬ್ಬ ಅದೃಷ್ಟವಂತ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ ಅಲ್ಲ, ಸಖಂಡ ನಲವತ್ತೇಳು ವರ್ಷಗಳ ಕಾಲ ನಿಮ್ಮ ಜೊತೆ ನಾನು ಕಾಲ ಕಾಲ ಕಳೆದಿದ್ದೀನಿ. ಮಧ್ಯ ಮಧ್ಯ ಒಂದು ಹತ್ತು ವರ್ಷ ನಿಮ್ಮನ್ನು ಅಗಲಿ ನಾನು ಬೆನಕೆ ಅಣ್ಣವರ ಊರಿಗೆ ಹೋಗಿದ್ದೆ. ಅಲ್ಲಿಯೂ ಕೂಡ ಅಲ್ಲಿಯೂ ಕೂಡ ಮೂರು ಸಲ ಚುನಾವಣೆಯಲ್ಲಿ ನಾನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿಂತರೂ ಕೂಡ ಮೂರು ಬೇರೆ ಬೇರೆ ಪಕ್ಷದಿಂದ ಜನ ನನಗೆ ಅಪ್ಕೊಳ್ತಕ್ಕಂಥ ಪ್ರಯಾಸ ಮಾಡಿದ್ರು. ಅವ್ರು ಯಾಕೆ ಮಾಡ್ಬೇಕಪ್ಪ, ಅವರು ಅವ್ರೇನು ನಮ್ಮ ಮಂದಿ ಮಕ್ಕಳು ಗೊತ್ತಿದ್ದವ್ರ? ನನಗೆ ಚಿಕ್ಕೋಡಿ ಊರೇ ಗೊತ್ತಿದ್ದಿದ್ದಲ್ಲ. ಮೊದಲು ಏನೋ ಮಂತ್ರಿ ಇದ್ದಾಗ ಸುಮ್ಮನೆ ಯಾರೋ ಕರೆದ್ರು ಅಂತ ಹೋಗಿರ್ದ ಒಂದು ಎರಡು ಸಲ ಅಷ್ಟೇ. ಆದ್ರೆ ಅವ್ರು ಒಪ್ಕೊಂಡ್ರು. ಇವತ್ತು ಭಾರತೀಯ ಜನತಾ ಪಕ್ಷದಿಂದ ಐದು ಸಲ ಚುನಾವಣೆ, ಬೇರೆ ಬೇರೆ ಪಕ್ಷಗಳಿಂದ ಎರಡು ಸಲ ಚುನಾವಣೆ, ಒಟ್ಟು ಜೀವನದಲ್ಲಿ ಏಳು ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನು ಈ ಭಾಗದ ಜನ ನನಗೆ ಆಶೀರ್ವಾದ ಮಾಡ್ಯಾರ. ಆದರೆ ಒಂದು ಮಾತು ನಾನು ಹೇಳಲಿಕ್ಕೆ ಬಯಸ್ತೀನಿ, ಯಾರೂ ಕೂಡ ನನ್ನ ಪಕ್ಷದ ಕಾರ್ಯಕರ್ತರು, ನಾನು ಸಾಯುವವರೆಗೂ ಭಾಳ ಜನ ನಾನು ಭಾಷಣ ಮಾಡಿದ್ದೀನಿ, ಇಲ್ಲಪ್ಪ ಹಿಂದೆ ಎಲ್ಲ ನೀವು ಎರಡು ಸಲ ಮೂರು ಸಲ ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದಿರಿ, ಎರಡು ಸಲ ಮೋದಿಯವರು ಚುನಾವ ಪ್ರಧಾನಮಂತ್ರಿ ಆಗಲಿಕ್ಕೆ ಕೈ ಎತ್ತಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಿ, ನನಗಿದೊಂದು ಕಡೆ ಚುನಾವಣೆಯಲ್ಲಿ ಮೋದಿ ಮತ್ತೊಂದು ಸಲ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಕೈ ಎತ್ತಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂಥೇಳಿ ನಾನು ಜನರಿಗೆ ಬೇಡ್ಕೊಂಡದಂತೂ ನಿಜ. ಆದರೆ ಏನಪ್ಪ ಸಾಹೇಬರು ನಮ್ಮನ್ನೆಲ್ಲ ಬಿಟ್ಟು ಈ ಚುನಾವಣೆ ಆದಮೇಲೆ ನಮ್ಮನ್ನು ಬಿಟ್ಟು ಹೋಗ್ತಾರ ಅಂತಕ್ಕಂಥದ್ದು ದಯವಿಟ್ಟು ಭಾವನಾ ಇಟ್ಕೋಬೇಡ್ರಿ, ದಯವಿಟ್ಟು ಭಾವನಾ ಇಟ್ಕೋಬೇಡ್ರಿ. ನಾನು ಸಾಯುವರೆಗೂ ಕೂಡ, ನನ್ನ ಉಸಿರಿರುವರೆಗೂ ಕೂಡ ನಾನು ಅಧಿಕಾರದಾಗಿರಲಿ ಬಿಡಲಿ, ನಿಮ್ಮ ಜೊತೆ ನಾನು ಸಾಯಿತನ ಇರ್ತೀನಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಧಿಕಾರನೇ ಭಾಳ ದೊಡ್ಡದಲ್ಲ, ಅಧಿಕಾರ ಬೇಕು ಅಂತಲ್ಲ, ಅಧಿಕಾರ ಇದ್ದಾಗೂ ಕೂಡ ನೋಡ್ರಿ ಇವತ್ತು ಸರ್ಕಾರ ಇಲ್ಲ ನಮ್ದು. ನಾ ಏನೋ ಒಬ್ಬ ಸಣ್ಣ ಎಂ ಪಿ ಅದೀನಪ್ಪ ನಮ್ಮ ಜಿಲ್ಲಾನಾಗ, ಯಾವ ಬೇಕಾದವ್ರಿಗೂ ಬರೀ ನಾನು ಒಂದು ದಿನ ವಿಧಾನಸೌಧಕ್ಕೆ ಅಟ್ಟಿ ಹತ್ತಿಲ್ಲ.
ಏನ್ರಿ ಬೆಂಕೆ ಸಾಹೇಬ್ರೆ, ನಾನು ಅಸೆಂಬ್ಲಿ ಬಿಟ್ಟ ಮೇಲೆ ಅಸೆಂಬ್ಲಿಯಲ್ಲಿ ಹದಿನೆಂಟು ವರ್ಷಗಳ ಮಂತ್ರಿಯಾಗಿ ನಾನು ಒಂದು ದಿನನೂ ಕೂಡ ಪಾರ್ಲಿಮೆಂಟ್ ಇದು ಅಸೆಂಬ್ಲಿಗೆ ಹೋಗಲಿಲ್ಲ. ಪ್ರ ಮುಖ್ಯಮಂತ್ರಿಗಳು ಎಷ್ಟೋ ಸಲ ಸಭೆ ಕರೆದ್ರು, ನೀನು ಬಾ ಅಂತ ಹೇಳಿ ಮೆಸೇಜ್ ಕೊಟ್ಟರು, ಆದರೂ ನಾನು ಹೋಗ್ಲಕ್ಕೆ ಹೋಗಲಿಲ್ಲ. ಕಾರಣ ಏನು ಅಂದರೆ, ಇಲ್ಲೇ ನಾ ಇದ್ದಲ್ಲೇ ನನ್ನ ಪಕ್ಷದ ಕಾರ್ಯಕರ್ತರು ಹೇಳಿದ ಕೆಲಸ ಮಾಡ್ತಕ್ಕಂಥ ಶಕ್ತಿ ಭಗವಂತ ಕೊಟ್ಟನ ಅನ್ನೋ ಕಾರಣಕ್ಕಾಗಿ ನಾನು ವಿಧಾನಸೌಧ ಕಟ್ಟಿ ಇರಲಿ. ಯಾವೊಬ್ಬ ಕಾರ್ಯದರ್ಶಿಗೂ ಕೂಡ ನಾನು ಫೋನ್ ಮಾಡಿ, ನಾನು ನೋಡಪ್ಪ ಇದು ನನ್ನ ಕ್ಷೇತ್ರದ ಒಬ್ಬ ನನ್ನ ಕಾರ್ಯಕರ್ತರ ಕೆಲಸ ಮಾಡು ಅಂದಾಗ ಯಾವತ್ತೂ ಕೂಡ ಯಾರೂ ಇಲ್ಲ ಅಂದಿಲ್ಲ. ಇದು ನನ್ನ ದೈವ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಸುಮಾರು ಮೂರು ಸಲ ವಿಧಾನಸಭೆಯ ಸದಸ್ಯನಾಗಿ ಹದಿನೆಂಟು ವರ್ಷಗಳ ಕಾಲ ನಾನು ಈ ರಾಜ್ಯದಲ್ಲಿ ಮಂತ್ರಿಯಾಗಿ, ಜಿಲ್ಲೆಯಲ್ಲಿ ಮಂತ್ರಿಯಾಗಿ ನನ್ನ ಕೈಲೇ ಆದಷ್ಟು ಅಳಿಲು ಸೇವೆಯನ್ನು ನಾನು ಮಾಡಿದ್ದೀನಿ. ಆದರೆ ಕೆಟ್ಟ ಕೆಲಸ ಅಂತೂ ನನ್ನ ಜೀವನದಲ್ಲಿ ಒಂದು ದಿವಸನೂ ನಾನು ಕೂಡ ಮಾಡಿಲ್ಲ. ನಾನು ನಿಮಗೆ ಅಷ್ಟೇ ಅಲ್ಲ, ಬೇರೆ ಯಾವ ಪಕ್ಷದವ್ರಿಗೂ ಕೂಡ ಎಷ್ಟೋ ಸಲ ನೀವೇ ಹೇಳಿದಾಗ ಅವ ಕಾಡ್ತಾನ್ರಿ ಇವ ಕಾಡ್ತಾನ್ರಿ ಕಾಂಗ್ರೆಸ್ನವದಾನಂದ್ರೆ ನಿಮಗೆ ಸಮಾಧಾನ ಹೇಳಿ, ಇಲ್ಲಪ್ಪ ಯಾಕೆ ಬಿಡ್ರಿ, ಹೋಗಿ ಜಗಳ ಬೇಡ, ಏ ಗೌಡ್ರ ಬಿಡ್ರಿ ಅಂತೇಳಿ ಎಷ್ಟೋ ಸಲ ಅವ್ರಿಗೂ ಕೂಡ ಹೇಳ್ತಕ್ಕಂಥ ಪ್ರಯಾಸ ಮಾಡೀನಿ. ಎಂದೂ ಕೂಡ ರಾಜಕಾರಣ ಸಲುವಾಗಿ ಬಡಗಿ ಹಿಡ್ಕೊಂಡು ಗೆರಿ ಕೊಡೋದು, ಇದು ನಾನು ಗೆರಿ ಹಾಕಿದ್ದೇವೆ, ಇದು ನಮ್ಮ ರೇಖೆ ಅಂತ ಹೇಳಿ ನಾನು ಜಗಳ ಮಾಡ್ಲಿಕ್ಕೆ ಹೋಗಿ ಹಚ್ಚಲಿಕ್ಕೆ ಹೋಗಿಲ್ಲ. ಕಾರ್ಯಕರ್ತ ಯಾವತ್ತೂ ಕೂಡ ಮಾಡಿಲ್ಲ. ನಾನೇ ಮುಂದೆ ನಿಂತು ಬಗೆಹರಿಸ್ತಕ್ಕಂಥ ಪ್ರಯಾಸ ನಾನು ಮಾಡಿದ್ದೀನಿ. ಅದಕ್ಕಾಗಿಯೇ ಸುಮಾರು ನಲವತ್ತೈದು ವರ್ಷಗಳ ಕಾಲ ಸತತವಾಗಿ ಜಿಲ್ಲೆಯಲ್ಲಿ ರಾಜಕಾರಣ ಮಾಡಲಿಕ್ಕೆ ನನಗೆ ಅವಕಾಶ ಜನ ಮತ್ತು ನೀವು ಮಾಡಿಕೊಟ್ಟಿದ್ದೀರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಮಾತ್ರ ನನ್ನ ಕಾರ್ಯಕರ್ತನ ಬೆಂಕಿಯವರನ್ನು ನಾನು ಎಂದೂ ಮರ್ತಿಲ್ಲ, ಮರೆಯೂ ಇಲ್ಲ. ಯಾಕಂದರೆ ಒಬ್ಬ ನನ್ನ ಸಲುವಾಗಿ ನಾ ಏನು ನಿಮ್ಗೆ ರೊಕ್ಕ ಕೊಡೋಂಗಿಲ್ಲ, ರೂಪಾಯಿ ಕೊಟ್ಟಿಲ್ಲ ಎಂದು ನಾ ಪುಕಟ್ ಗಿರಾಕಿರಿ ಗೌಡ್ರ ಅಂತ ಎಲ್ಲರಿಗೆ ಹೇಳಿದೆ. ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಯಾಕಂದ್ರೆ ಪಾರ್ಟಿಯವರೇ ನನಗೆ ರೊಕ್ಕ ಕೊಡಲಿಲ್ಲ. ಸುಮಾರು ಐದು ಸಲ ಚುನಾವಣೆ ಮಾಡಿದಾಗ ನನಗೆ ಒಂದು ರೂಪಾಯಿನೂ ಕೊಡಲಿಲ್ಲ. ಸರ್ಕಾರ ನಮ್ರಿದ್ದಾಗೂ ನನಗೆ ರೊಕ್ಕ ಕೊಡಲಿಲ್ಲ. ಬರೀ ಒಂದು ಕೋಟಿ ಎರಡು ಕೋಟಿ ರೊಕ್ಕ ಕೊಡೋರು ಅಟ್ರ ಮೇಲೆ ಚುನಾವಣೆ ಮಾಡೋದು. ಯಾಕ್ರಿ ಅವ್ರು ಅಟ್ ಕೊಟ್ಟಾರೆ ಇವ್ರು ಬಿಟ್ಟು ಕೊಟ್ರ ನೋಡ್ರಿ ಗೌಡ್ರ, ಪುಕ್ಕಟ್ ಗಿರಾಕಿರಿ ನಾನು, ನನ್ನ ಹತ್ರ ರೊಕ್ಕ ಇಲ್ಲ, ಆದ್ರೆ ಒಂದಿನ ನನ್ನ ಕೆಲಸ ಮಾಡ್ರಿ, ಐದು ವರ್ಷ ನಿಮ್ಮದು ಪುಕ್ಕಟ್ ಕೆಲಸ ಮಾಡ್ತೀನಿ ಗೌಡ್ರ ಅಂದಾಗ ಭಾಳ ಖುಷಿಯಿಂದ ಹೋಗ್ತೀನಿ. ಮತ್ತು ಅದೇ ರೀತಿ ನಾನು ನಡ್ಕೊಂಡು ಬಂದೆ. ಯಾವತ್ತೂ ಕೂಡ ಚುನಾವಣೆ ಆದಮೇಲೆ ಯಾರಿಗೂ ಐದು ರೂಪಾಯಿ ನಾನು ಜೀವ ಕೇಳಲಿಲ್ಲ, ಒಂದು ಕಪ್ ಚಹಾ ಕುಡ್ದಿಲ್ಲ. ಇದು ಮಾತ್ರ ನಿಜವಾಗಿ ಸತ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿದ ಎಲ್ಲಕ್ಕೂ ಕೂಡ ನಮ್ಮ ಬೆನಕೆ ಸಾಹೇಬರು ಹೇಳಿದ್ರು. ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದುದು ಖರೆ, ಅತ್ಯಂತ ನಿಯತ್ತಿಂದಾಗಿದ್ದೀನಿ.
ನಾನು ಹೆಂಗಪ್ಪ ಭಾರತೀಯ ಜನತಾ ಪಕ್ಷಕ್ಕೆ ಬಂದೆ? ನಾನು ಬರಬ್ಯಾಡ್ರಿ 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 ಅಂತ ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ದಲಿತರು ನಾನು ಫೋನ್ ಮಾಡಿ ಹೇಳಿದ್ರು, ಬರ್ಬ್ಯಾ ಹೋಗಬೇಡ್ರಿ ಭಾರತೀಯ ಜನತಾ ಪಕ್ಷಕ್ಕೆ. ಆದರೆ ನಾನು ಒಂದು ಮಾತು ಕೊಟ್ಟಿದ್ದೆ, ಯಾರಿಗೆ ಅಂತಂದ್ರೆ ಪ್ರಮೋದ್ ಮಹಾಜನ್ರಿಗೆ, ನಮ್ಮ ಅನಂತಕುಮಾರ್ ಸಾಹೇಬ್ರಿಗೆ, ವೆಂಕಯ್ಯ ನಾಯ್ಡು ಇವತ್ತಿಗೂ ಬದುಕ್ಯಾರ, ನೀವು ಕೇಳ್ರಿ ಬೇಕಾರೆ, ಅವ್ರಿಗೆ ನಾ ಮಾತು ಕೊಟ್ಟೆ. ಎಲ್ಲಿವರೆಗೂ ಈ ಭೂಮಿ ಮೇಲೆ ರಾಮಕೃಷ್ಣ ಹೆಗಡೆ ಪಟೇಲರು ಬದುಕಿರ್ತಾರ, ನಾನು ನಿಮ್ಮ ಜೊತೆ ಬರೋದಿಲ್ಲ, ಅವ್ರಿಲ್ಲ ಅಂದ್ರೆ ನಿಮ್ಮ ಜೊತೆ ಬರ್ತೀನಿ ಅಂತಕ್ಕಂಥ ಮಾತ ನಾನು ಹೇಳಿದ್ದೆ. ಅದು ನನ್ನ ಮನಸ್ಸಿನಲ್ಲಿತ್ತು. ಹತ್ತೊಂಬ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ನಾಲ್ಕರಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ತೀರಿ ಹೋದ್ಮೇಲೆ ನನಗೆ ಬೇರೆ ಏನೇನೂ ಜಾಗ ಕಾಣಿಸ್ಲಿಲ್ಲ. ನಾನೇ ನೇರವಾಗಿ ಯಾರೋ ಪಕ್ಷದವರು ಬೆಳಗ್ಗೆಯವರ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿ ಅಂತ ಒಬ್ಬರೂ ಕೇಳಲಿಲ್ಲ. ನೇರವಾಗಿ ನಾನು ಜಗದೀಶ್ ಶೆಟ್ಟರ್ ಮನೆಗೆ ಹೋದೆ, ಅವರ ವಿರೋಧ ಪಕ್ಷದ ನಾಯಕರವ ಅವ್ರ ಮನೆಗೆ ಹೋಗಿ ಜಗದೀಶ್ ಶೆಟ್ಟರ ನಿಮ್ಮ ಪಕ್ಷ ನಾನು ಸೇರ್ತೀನಿ ಅಂದಾಗ ತುಂಬ ಖುಷಿಯಾಗಿ ನನಗೆ ಅಪ್ಕೊಂಡ್ರು. ಐದು ನಿಮಿಷದಲ್ಲೇ ಯಡಿಯೂರಪ್ಪಣ್ಣ ಮತ್ತು ಅನಂತಕುಮಾರ್ ಅವ್ರಿಗೆ ಅಲ್ಲಿ ಕರೆಸಿ ನನಗೆ ಭೇಟಿ ಮಾಡಿಸಿದ್ರು. ಅವತ್ತು ಎಂದು ಸೇರುವುದಾದರೂ ನಿಮಗೆ ಬಿಟ್ಟಿದ್ರಿ, ನಾನಂತೂ ಸೇರ್ತೀನಿ ಅಂತೇಳಿ ಹೇಳಿದಾಗ, ಇಲ್ಲ ವೆಂಕಯ್ಯ ನಾಯ್ಡು ಅವರು ಈ ದೇಶದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರದಾರ, ಅವ್ರನ್ನ ಕರ್ಕೊಂಡು ಬಂದ ಮೇಲೆ ನೀನು ಸೇರಕತ್ತೆ ಅಂತ ಹೇಳಿದ್ರು. ಅವರು ಎಂಟು ದಿವಸದಲ್ಲಿ ಬಂದರು, ನಾ ಈ ಪಕ್ಷ ಸೇರೋದು. ಆವತ್ತಿನಿಂದ ಇವತ್ತಿನವರೆಗೂ ಅತ್ಯಂತ ನಿಯತ್ತಾಗಿ ಅತ್ಯಂತ ಪ್ರಾಮಾಣಿಕನಾಗಿ ಈ ಪಕ್ಷದಲ್ಲಿ ನಾನು ಕೆಲಸ ಮಾಡಿಕೊಂಡು ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಆದರೆ ನಾನು ಮಾಡಿರ್ತಕ್ಕಂಥ ಈ ನೋಡ್ರಿ, ನನಗೆ ಅಷ್ಟೊಂದು ತೃಪ್ತಿ ಆಗಲಿಲ್ಲ. ನನ್ನ ಸೇವೆ ಬರಿಕೆಯವರ ನನಗೆ ತುಂಬ ನೋವು ಏನಾಗ್ತದಂದ್ರೆ, ನನ್ನ ಅನುಭವ ಹಂಚ್ಕೊಳ್ಳಿಲ್ಲ ಪಾರ್ಟಿಯವರು, ಒಬ್ಬರು ನನ್ನ ಏನು ಮಾಡೋದು ಅಂತ ಕೇಳಲಿಲ್ಲ. ಆದರೂ ನಾ ಎಂದೂ ಕೂಡ ಅದಕ್ಕೆ ನಾ ಅವ್ರ ಮೈ ಮೇಲೆ ಬಿದ್ದು ನಾ ಅದು ಮಾಡ್ತೀನಿ ಇದು ಮಾಡ್ತೀನಿ, ನಾನು ಇಡೀ ಜೀವಮಾನದಾಗ ನನಗೆ ಆ ಚಟ ಇಲ್ಲ. ಯಾರ ಮನೆಗೆ ಹೋಗೋದು, ಚುಂಗ ಹಿಡ್ಕೋತ ಅಡ್ಡಾಡೋದು, ನೀವೇ ದೊಡ್ಡವ್ರಿ ಗೌಡ್ರ ನೀವೇ ಸಣ್ಣವ್ರ ಹೇಳೋದು ಜೀವನದಾಗ ನನ್ನ ಚಟ ಇಲ್ಲ. ಆದ್ರೆ ನನ್ನ ಜೀವನದೊಳಗೆ ಒಬ್ಬರು ಕೂಡ ನೀನು ಈ ಕೆಲಸ ಮಾಡು ಆ ಕೆಲಸ ಮಾಡು ಅಂತ ಹೇಳಿ ಒಂದು ದಿನನೂ ಪಕ್ಷದವ್ರು ಹೇಳಿಲ್ಲ. ಆದ್ರೆ ನಾಯಕಪ್ಪ ಹೋಗಿ ಅವ್ರಿಗೆ ಬೆನ್ನು ಬಿದ್ದು ನನ್ನ ಕೆಲಸ ಕೊಡ್ರಿ ಅಂತ ಹೇಳ್ಬಿಡ್ಲೆ ಅವ್ರ ಮನೆಗೆ ಪಾರ್ಟಿ ಆಫೀಸ್ಗೆ ನಾನು ಹೋಗಲಿಲ್ಲ, ಅದಕ್ಕಾಗಿ ಹೋಗಲಿಲ್ಲ. ಅದಕ್ಕೆ ಅವ್ರು ಏನು ತಿಳ್ಕೊಂಡ್ರು, ಎಲ್ಲ ಇವನು ಇವನು ವಿಚಿತ್ರ ಮನುಷ್ಯ ಅದಂದ್ರೆ ಹೌದು ಇದ್ದದ್ದೇ ಖರೆ ಅದ. ನಾನು ನಾನು ಯಾರ ಮನೆಗೆ ಬಾಗಿಲಿಗೆ ಹೋಗೋದಿಲ್ಲ, ನನಗೆ ಅಧಿಕಾರ ಬೇಕು ಅಂತ ಎಂದೂ ಕೇಳಿಲ್ಲ. ಏನೋಪ್ಪ ಪಾಪ ನರೇಂದ್ರ ಮೋದಿಯವರು ನನ್ನ ಮೇಲೆ ವಿಶ್ವಾಸ ಇಟ್ಟು ಮೂರು ವರ್ಷ ಮಂತ್ರಿ ಅಂತೂ ಮಾಡೋದು ಖರೆ, ಅದು ಬಿಟ್ಟರೆ ಯಾವುದೂ ನಾನು ಮಾತಾಡಿಸ್ಲಿಲ್ಲ. ನೀನು ಬಾ, ನೀನು ಯಾಕಪ್ಪ ಪಾರ್ಟಿ ಅಂತ ಹೇಳಿಲ್ಲ ಏನಿಲ್ಲ, ಆದರೂ ನಾ ಬಿಟ್ಟಿಲ್ಲ. ನನ್ನ ಕೈಲಿ ಆದ ಮಟ್ಟಿಗೆ ನನ್ನ ಕ್ಷೇತ್ರದಲ್ಲಿ ಅತ್ಯಂತ ಬಹಳ ಕಷ್ಟಪಟ್ಟು ಅವ್ರ ಜೊತೆ ನನ್ನ ಪಕ್ಷದ ಕಾರ್ಯ ಜೊತೆ ಗುದ್ದಾಡಿ ಪಕ್ಷ ಉಳಿಸ್ತಕ್ಕಂಥ ಪ್ರಯಾಸ ನಾವು ಅವರು ಕೂಡಿ ಎಲ್ಲರೂ ಮಾಡಿದೆವು. ಆದರೂ ಅದು ನನಗೇನು ಲುಸ್ಕಾನಿಲ್ಲ, ಅದದ್ದೇನಾದರೂ ಲುಸ್ಕಾನ್ ಆಗಿದ್ರೆ ಅದು ಪಾರ್ಟಿಗೆ ಆಗಿರ್ತದೆ ಅಷ್ಟೇ, ನನಗೇನು ನನಗೇನಾಗ್ಲಿಕ್ಕೆ ಸಾಧ್ಯ? ನನಗೆ ಲುಕ್ಸಾನ್ ಆಗ್ತಿದ್ರೆ ಇಷ್ಟು ಸಲ ಗೆದ್ದು ಬರ್ತಿದ್ದ, ನಾನು ಗೆದ್ದು ಬರ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆದರೆ ಅದು ಯಾಕಪ್ಪ ಅಂತಂದ್ರೆ ಇವನು ನೋಡು ಮಧ್ಯೆ ಇವನು ಬಾ ಜನತಾದಳ ಬಿಟ್ಟು ಬಂದು ಈ ಪಕ್ಷ ಸೇರ್ಯಾನ, ಇವರು ಸಂಘ ಪರಿವಾರದವ ಅಲ್ಲ, ಇವನ್ ಯಾಕೆ ಏನು ಮಾಡೋದು ಅಂತ ಹೇಳಿ ಏನೋ ಅಂತ ಅವ್ರು ಬಹುಶಃ ಹಂಗೆ ತಿಳ್ಕೊಂಡು ನನಗೆ ಆ ಯಾವುದೋ ಪಕ್ಷದ ಕಾರ್ಯಕರ್ತರಲ್ಲಿ ಅವರು ಇನ್ವಾಲ್ವ್ ಮಾಡಲಿಲ್ಲ. ಈ ಸಲನೂ ಕೂಡ ಮಂತ್ರಿಮಂಡಲ ಮಾಡೋ ಮುಂದೆ ನಮ್ಮ ರಾಜ್ಯದವರು ಯಾರೂ ಕೂಡ ಒಬ್ಬರು ನನ್ನ ಹೆಸರ ಪ್ರಧಾನಮಂತ್ರಿಗಳಿಗೆ ಹೇಳಿಲ್ಲ ಅಂತಕ್ಕಂಥ ಮಾತ್ರ ಸ್ವಲ್ಪ ನನಗೆ ನೋವಾಗಿದೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ನಾನು ಯಾವತ್ತೂ ಕೂಡ ಜೀವನದಲ್ಲಿ ಅಧಿಕಾರ ಬಯಸಿಲ್ಲ, ಹಣ ಬಯಸಿಲ್ಲ. ಆದರೂ ಬೆನ್ನ ಬೆನಕೆ ಸಾಹೇಬ್ರೆ, ನಾನು ಬೆನ್ನಂತೂ ದೇವರು ಬಿಟ್ಟಿಲ್ಲ, ಆದರೆ ಜನ ಬಿಟ್ಟಿಲ್ಲ. ಈ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿ, ಆದರೆ ಏನೇನೋ ಏನೇನೋ ನಡೆದೋಯ್ತು, ಎಲ್ಲ ನಿಮ್ಗೆ ಗೊತ್ತದ. ಚುನಾವಣೆ ಸಂದರ್ಭದಲ್ಲಿ ಎಂತಿಂಥದ್ದು ನಡೆದೋಯ್ತು. ಬೆನಕೆ ಸಾಹೇಬ್ರು ಹೇಳಿದ್ರು, ಆದರೂ ಕೂಡ ನಾನು ಸಹಿಸ್ಕೊಂಡಿದ್ದೀನಿ ಅದನ್ನೆಲ್ಲನೂ ಕೂಡ. ಅದು ನೋಡ್ರಿ, ಯಾರು ಎಂತದ್ರಿ ಇವರೆಲ್ಲ ಏನು ನಮ್ಮ ನಮ್ಮ ಸಮ್ಮತಿಗರ, ಮಂದಿ ಮಕ್ಕಳ, ಬೀಗ್ರ, ಬಿದ್ರ ಯಾರಲ್ಲ, ಎಲ್ಲರೂ ಬೇರೆ ಬೇರೆ ಸಮಾಜದ ಜನ. ಆದ್ರೆ ಅವ್ರು ಯಾಕೆ ನನಗೆ ಪ್ರೀತಿ ಮಾಡಬೇಕು? ನಮ್ಮ ಜನ ಯಾಕೆ ನಮ್ಮನ್ನು ಪ್ರೀತಿ ಮಾಡಂಗಿಲ್ಲ? ಬಹಳ ವಿಚಿತ್ರವಾದಂಥ ಸನ್ನಿವೇಶ ಚುನಾವಣೆಯಲ್ಲಿ ನಡೆದು ಹೋಗ್ಯದ, ನಡೆದು ಹೋಗಲಿ, ಅದ್ರ ಬಗ್ಗೆ ನನಗೇನು ವ್ಯತ್ಯಾಸ ಇಲ್ಲ. ಆದರೆ ವೆಂಕಟೇವರ ನಾನು ಚುನಾವ ನಾನು ಡಿಸ್ಚಾರ್ಜ್ ಆಗಿ ಹೊರಗೆ ಬಂದ ಮೇಲೇ ಇಮಿಡಿಯೇಟ್ ಚುನಾವಣೆ ಬಂತು. ಇನ್ನೂ ನನ್ನ ತಲೆಯಾಗ ರಕ್ತ ಸೋರ್ತಿತ್ತು, ಯಾರಿಗೆ ಗೊತ್ತು ಮಾಡಬಾರ್ದು ಅಂತ ಹೇಳಿ ಒಂದು ಅದು ಅರುಣ್ ಶಾಪುರ್ ಸಾಹೇಬ್ರಿಗೆ ಗೊತ್ತದು, ಒಂದು ದೊಡ್ಡದಾಗಿ ಹಳ್ಳಿ ಇಟ್ಕೊಂಡು ಟೊಪ್ಪಿಗೆ ಹಾಕ್ಕೊಂಡು ಯಾರಿಗೆ ಕಾಣಿಸಲಾರ್ದಂಗೆ ಇಡೀ ಕ್ಷೇತ್ರದಲ್ಲಿ ನನ್ಗೆ ಎಷ್ಟು ಸಾಧ್ಯದ ಅಷ್ಟು ಅಡ್ಡಾಡ್ದ. ಆದ್ರೆ ಜನ ಮಾತ್ರ ನನಗೆ ತುಂಬ ಬೈದು, ಅಲ್ರಿ ಇಷ್ಟೆಲ್ಲ ಜಡ್ಡಾಗದ ಮರ, ನಿನಗೆ ಊಟ ಹಾಕ್ತೇವು, ಅದಕ್ಕೆ ನೀನು ಸಾಯ್ತೀಯ, ಒದ್ದಾಡ್ತೀಯ, ನೀ ಬರಬೇಡ, ನೀನು ಸುಮ್ಮ ಆರಾಮಾಗಿರು ಅಂತ ಹೇಳಿದ್ರು. ಆದರೂ ನಾ ಬಿಡಲಿಲ್ಲ. ಆದ್ರೆ ನನ್ನ ಅದೃಷ್ಟಕ್ಕೆ ಎಲ್ಲರೂ ಕೂಡ ನನಗೆ ಸಹಾಯ ಮಾಡಿದ್ರು. ಬೆನಕೆ ಸಾಹೇಬ್ರ ಚುನಾವಣೆ ಸಂದರ್ಭದಲ್ಲಿ ಹಳ್ಳಿಗಳಿಂದ ನನಗೆ ಫೋನ್ ಬರ್ತಿದ್ದು, ಏನು ಬರ್ತಿದ್ದು, ಏ ಮುತ್ಯ, ಸಣ್ಣ ಹುಡುಗರು, ಏ ಮುತ್ಯ ಯಾವ ಕಾಲಕ್ಕೂ ನೀ ಟಿಕೆಟ್ ಬಿಟ್ಟು ಬರಬೇಡ, ನೀ ಏನೇನ ಮಾಡಿ ಟಿಕೆಟ್ ಹೋಗೋಣ ಬಾ, ಅವನವನು ಇಲ್ಲಿ ಬಂದು ಸಾಯಿ, ನೀನು ನೀನು ಹೆಣಕ್ಕೆ ಓಟ್ ಹಾಕ್ತೇವೆ ಅಂತಕ್ಕಂಥ ಮಾತ ನನ್ನ ಕಿವಿಯಾಗ ಜನ ಹೇಳೋದು. ಎಲ್ಲಿ ಅಭಿಮಾನ ರೀ ಅದು? ಎಲ್ಲಿ ಅಭಿಮಾನ ಇದು? ನಾನು ಪುಣ್ಯವಂತ ಅಲ್ಲ, ಅದೃಷ್ಟವಂತ ಅಲ್ಲ, ಯಾರಿಗರಿ ಭಾಗ್ಯ ಸಿಗ್ತದೇನ್ರಿ ಒಬ್ಬ ದಲಿತ ಮನುಷ್ಯನಿಗೆ? ಎಲ್ಲ ವರ್ಗದ ಜನ ನೋಡ್ರಿ, ಪ್ರೀತಿ ಅನ್ನೋದು ಒಂದೇ ಕಡೆ ಇರೋದಿಲ್ಲ. ನಾನು ಪ್ರೀತಿ ಮಾಡಿದ್ರೆ ಇನ್ನೊಬ್ಬರು ನನ್ನ ಪ್ರೀತಿ ಮಾಡ್ತಾರೆ, ಇದು ಭಾಳ ಜನರಿಗೆ ಗೊತ್ತಿಲ್ಲ. ಆದ್ರೆ ಭಾಳ ಜನ ಏನ್ ಮಾಡ್ತಾರ, ಚುನಾವಣೆ ಇಲೆಕ್ಷನ್ ಸಲಿಗೆ ಅಟ್ಟೇರಿ ಇಲೆಕ್ಷನ್ ಮಾಡ್ಕೊಂಡು ಹೋಗ್ಬಿಡೋದು, ಮುಂದೆ ಏನಕ್ಕೆ ಹಾಳ್ಬಾಯಿ ಬೀಳಲ್ಲೆಕ್ಕತ್ತಾರ. ನಂದು ಹಂಗಲ್ಲ, ನಂದು ಇಡೀ ನನ್ನ ಚುನಾವಣೆ ಹೆಂಗಂದ್ರೆ ರಾಜಕಾರಣ ಓಟಿಗಾಗಿ ನಾನು ಚುನಾವಣೆ ಮಾಡೋದಿಲ್ಲ. ಭಾವನಾತ್ಮಕ ಸಂಬಂಧ ಇಟ್ಟುಕೊಂಡು ಪ್ರತಿಯೊಬ್ಬ ಕಾರ್ಯಕರ್ತನ ಜೋಡಿ ಭಾವನಾತ್ಮಕ ಸಂಬಂಧ ಇಟ್ಟುಕೊಂಡು ರಾಜಕಾರಣ ಮಾಡೀನಿ ಅನ್ನೋ ಕಾರಣಕ್ಕೆ ಇವತ್ತಿಗೂ ಯಾವ ಕಾರ್ಯಕರ್ತನೂ ನನ್ನ ಕೈ ಬಿಟ್ಟಿಲ್ಲ. ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತ ಎಂಟರಾಗ ಏನು ನನ್ನ ರಾಜಕಾರಣ ಶುರು ಆಗ್ಯದ, ಇವತ್ತಿಗೂ ಅಲ್ಲೆಲ್ಲೆಲ್ಲ ಹಳ್ಳ್ಯಾಗ ನಾಲ್ಕಾರು ಮಂದಿ ಬದುಕ್ಯಾರ. ಅವರು ಇವತ್ತಿಗೂ ಕೂಡ ನಾನು ಬೆನ್ನು ಬಿಟ್ಟಿಲ್ಲ. ಅವು ಮುದುಕರು ಹೇಳ್ತಾವ, ಏ ಜಿಗ್ಜಿನಿ ಅವ ಒಳ್ಳೆ ಮನುಷ್ಯ ಒಬ್ಬ ಮಾತ್ರ ಇದ್ರೆಲ್ಲ ಕೋಟ್ ಹಾಕ್ರಿ ಅಂತಕ್ಕಂಥ ಮಾತ ಎಷ್ಟೋ ಜನ ಹಳ್ಳಿಯಾಗ ಹೇಳ್ತಾರೆ. ಇದು ಕಾರಣ ಎದಕ್ಕಪ್ಪ? ಏನು ಅವ್ರಿಗೆ ರೊಕ್ಕ ಕೊಟ್ಟಿನಿ ನಾನು, ಏನು ರೂಪಾಯಿ ಕೊಟ್ಟಿನಿ, ಏನು ಅವ್ರ ಸಮಾಜದವ ಇದ್ನ? ಆದ್ರೆ ನಾ ಪ್ರೀತಿ ಅವ್ರಿಗೆ ಮಾಡೀನಿ ಅನ್ನೋ ಕಾರಣಕ್ಕೆ ಅವ್ರು ನನ್ನ ಪ್ರೀತಿ ಮಾಡ್ತಾರ ಅಂತಕ್ಕಂಥದ್ದು ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನೀವೆಲ್ಲರೂ ಕೂಡ ಇವತ್ತು ನನ್ನನ್ನು ಸಭಿನಂದ ಅಭಿ ಅಭಿವಂದನ ಅಭಿವಂದನಾ ಸಮಾರಂಭವನ್ನು ನೀವು ಮಾಡಿದ್ದೀರಿ. ನಿಮ್ಮೆಲ್ಲ ಕಾರ್ಯಕರ್ತರಿಗೂ ನಾನು ಅತ್ಯಂತ ಋಣಿಯಾಗಿದ್ದೀನಿ. ಅದೆಲ್ಲಕ್ಕಿಂತಲೂ ಹೆಚ್ಚು ನಿಮ್ಮ ಚಪ್ಪಲಿ ಹರ್ಕೊಂಡು, ಅಂಗಿ ಹರ್ಕೊಂಡು, ಜಗಳ ಮಾಡಿ ನಮ್ಮ ಪಾರ್ಟಿಗೆ ಓಟ್ ಹಾಕ್ರಪ್ಪ ಅಂತ ಏನು ಹೇಳಿ ನಾನು ಗೆಲ್ಲಿಸಿದ್ರಲ್ಲ, ಅದು ಭಾಳ ದೊಡ್ಡದು ನನ್ನ ಪಾಲಿಗೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ನನ್ನ ರಾಜಕಾರಣ ಅಷ್ಟು ಸುಲಭ ಆಗಿಲ್ಲ, ಭಾಳ ಜನ ಅರ್ಥ ಮಾಡ್ಕೊಂಡಿಲ್ಲ ಅದು. ಆಮೇಲೆ ಅದು ಭಾಳ ಗುಂಗು ಇಲ್ಲ. ಏನ್ರಿ ಅನಿಲ್ ಸಾಹೇಬ್ರ, ಭಾಳ ಗುಂಗು ಇಲ್ಲ ಇಲ್ಲ ರಾಜಕಾರಣ. ರಾಜಕಾರಣ ಮ್ಯಾಲೇನೇ ಅದ ನಾನು, ಆದ್ರೆ ಅಷ್ಟು ಸುಲಭವಾಗಿ ರಾಜಕಾರಣ ನಾನು ಬಿಡೋದಿಲ್ಲ. ಇಲ್ಲಿವರೆಗೂ ಕೂಡ ರಾಜಕಾರಣ ಮಾಡೋದು ಇತಿಹಾಸ ನಿರ್ಮಾಣ ಮಾಡ್ಕೊಂಡು ಬಂದೀನಿ ನಾನು. ಅದಕ್ಕೆ ದೇವರ ನೀವು ಸಾಕ್ಷಿ. ಇತಿಹಾಸ ರೀ, ಹೋಗಿ ಬರ್ರಿ ನೋಡೋಣ, ಬೀಜ ಇದಕ್ಕೆ ಚಿಕ್ಕೋಡಿಗೆ ಹೋಗಿ ಮೂರು ಸಲ ಬೇರೆ ಬೇರೆ ದಿನ ಪಕ್ಷದಾಗ ಗೆದ್ದು ಬರಲಿ ಎಲ್ಲರೇ ಸಾಧ್ಯ ಇಲ್ಲ. ಅದು ದೇವರ ಅನುಗ್ರಹ. ಅವ್ರು ಹೇಳಿದ್ರು ಹಣೆ ಬರ್ದ ಬರ್ದ ಅದಕ್ಕೆ ಇಲ್ಲೆಲ್ಲರಿ ಬರೆದ್ರೆ ಅಳಗ್ಸಿರಿ ಅಂತ ಹೇಳಿ ಬೆನ್ನಾಗ ಬರ್ದ ದೇವ್ರ, ಅದು ಕಾಣಿಸ್ಲಾರ್ದ. ಅದಕ್ಕಾಗಿ ಅಷ್ಟೇನು ಸರಳವಾದ ಇದು. ನಾನು ನಾನು ಭಾಳ ಜ ಭಾಳ ಸರಳಾಗಿರ್ತೀನಿ ಎಲ್ಲರ ಜೊತೆ, ಆದ್ರೆ ನನ್ನ ರಾಜಕಾರಣ ಮಾತ್ರ ಭಾಳ ಸರಳಾಗಿಲ್ಲ. ಅದು ಏನೋ ನೋಡ್ರಿ, ಅದು ಏನಾಗ್ತದೆ ನೀವೇ, ನಾ ಏನೂ ಹೇಳೋದಿಲ್ಲ ಈಗ. ಅದನ್ನು ಮಾತ್ರ ಬಿಡಂಗಿಲ್ಲ. ಮುಂದೆ ನನಗೊಂದು ಗುರಿ ಅದ, ಏನು ನನಗೆ ದೇವರು ಅದಾರ. ರಾಮಕೃಷ್ಣ ಹೆಗಡೆ ಪಟೇಲ್ರಂಥ ವ್ಯಕ್ತಿಗಳು ನನ್ನ ಜೀವನದಲ್ಲಿ ಇವತ್ತು ಬದುಕ್ಯಾರ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಅವರು ಬದುಕಿದ್ರೆ ಹಿಂದೆ ಎಷ್ಟು ಹಿಂದೆನೇ ನಾನು ಏನೇನೋ ಆಗಿ ಹೋಗ್ತಿದ್ದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನೀವೆಲ್ಲರ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾನು ಅತ್ಯಂತ ಚಿರಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿ, ನೀವು ಬಿಡ್ರಿ ಗಂಡು ಮಕ್ಕಳು, ನಮ್ಮ ಅಕ್ಕಗಳು, ನಮ್ಮ ಅಕ್ಕಗಳು ಪಾಪ ಎಲ್ಲ ಹಳ್ಳಿ ಹಳ್ಳಿಗೆ ಅಲ್ಲೋಯಪ್ಪ ನಮಗೂ ಒಂದು ಗಾಡಿ ಕೊಡು, ನಾವು ಅಡ್ಡಾಡ್ತೀವಿ ಅಂತ ಹೇಳಿದ್ರೆ, ಬಿಡಯ್ಯವ್ವ ನೀ ಎಲ್ಲಿ ಅಡ್ಡಾಡ್ತಿ ಸುಮ್ಮನೆ ಬಿಸಿಗಾಗ ನಲ್ವತ್ನಾಲ್ಕು ಡಿಗ್ರಿ ಟೆಂಪ್ರೇಚರ್ ಯಾಕಯ್ಯವ್ವ ನೀ ಅಡ್ಡಾಡ್ತೀರಿ ಅಂದ್ರೆ ಅವು ಕೇಳಲಿಲ್ಲ. ನಾ ಪಟ್ಟಿಲ ಗಾಡಿ ಅದನ್ನ ತಾವೇ ಮನ್ಯಾಗ ಅವ್ರು ಯಜಮಾನ್ರು ಕೂಡ ಜಗಳ ಮಾಡಿ ಮಾಡಿ ತಾವೇ ಒಂದೊಂದು ಗಾಡಿ ತಂದು ಅಡ್ಡಾಡ್ಕೊತ ತಿರುಗಾಡೋದು. ಇದು ಯಾರಿಗಾರ ಸಿಗ್ತದ ದೈವ? ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿ, ಈಗೂ ಕೂಡ ಯಾರ ಮನಸ್ಸಿನಲ್ಲೂ ಕೂಡ ಸಂದೇಹ ಬೇಡ.
ನನಗೆ ಭಾಳ ಜನ ಹಿಂದೆನೂ ಕೂಡ ಬೆನ್ನ ಬೆನಕೆಯವರ ಈ ತಿಪ್ಪಿ ಟಿಕೆಟ್ ಏನಾದ್ರೆ ಬೇರೆ ಕಡೆ ಹೋಗಿದ್ರ ನನಗೆ ಏನೇ ಆಗ್ತಿತ್ತೋ ದೇವರಿಗೆ ಗೊತ್ತಾದ್ರೆ ಆ ಮನಸ್ಸು ನಂದಿಲ್ಲ. ಭಾಳ ಜನ ನನಗೆ ಬೆನ್ನು ಹತ್ತಿದ್ರು, ಆ ಮನಸ್ಸು ನಂದಿಲ್ಲ. ಈಗೂ ಹೇಳ್ತೀನಿ ನಾನು, ಬಾ ನೀವು ಸಾಕು, ಭಾರತೀಯ ಜನತಾ ಪಾರ್ಟಿನೇ ಇದು ಕೊನೆ ನನ್ನ ರಾಜಕಾರಣದಲ್ಲಿ ಕೊನೆ ಆಗ್ತದ ಅಂತಕ್ಕಂಥ ಮಾತುವನ್ನು ಭಾಳ ಸ್ಪಷ್ಟವಾಗಿ ಯಾರೂ ಸಂದೇಹ ಇಡಬೇಡ. ಆದ್ರೆ ಭಾಳ ಜನರಿಗೆ ಭಾಳ ಜನರಿಗೆ ಅದು ಇತ್ತು. ನಾನು ಹೌದು ಹೇಳಿದೆ, ನಾನು ಹೌದು ಚುನಾವಣೆಗೆ ನಾನು ನಿಲ್ತೀನಿ ಅಂತ ಹೇಳಿನಿ. ಆದ್ರೆ ನೀವು ನಿನ್ನ ನೀವು ಏನೇನೋ ಯೋಚನೆ ಮಾಡ್ತೀರಪ್ಪ. ನೀವತ್ತಲ್ಲ, ಲೀಡ್ರುಗಳು ದೊಡ್ಡ ದೊಡ್ಡ ಮಂದಿ ಕೂತಾರಲ್ಲ ಮ್ಯಾಲ, ಹೌದು ನಾ ಇಲೆಕ್ಷನ್ ನಿಂದ್ರವನೇ ಅಂತ ಹೇಳಿನಿ. ಅವ್ರೇನು ತಿಳ್ಕೊಂಡ್ರೆ ಏನೋ ಗೊತ್ತಾ, ಆಮೇಲೆ ನಾನು ನಿಮ್ಗೆ ಟಿಕೆಟ್ ಕೊಟ್ರೆ ನಿಂದಿರ್ತಿದ್ದ, ಟಿಕೆಟ್ ಕೊಟ್ಟಿಲ್ಲ ನಮ್ಮ ಮಕ್ಕಳ ಜೋಡಿ ಆರಾಮಾಗಿರ್ತಿದ್ದಪ್ಪ. ಏನು ಮಗನ್ ನಾವು ಹೊಟ್ಟೆ ತುಂಬಿಸ್ತದ ನಿಮ್ಮ ರಾಜಕಾರಣ ನಮ್ಗೆ ಏನಿಲ್ಲ. ಆ ನಿರ್ಣಯ ನನ್ನ ಮನಸ್ಸಿನಲ್ಲಿತ್ತು, ಅದಕ್ಕೆ ನಾನು ನಿತ್ಯ ನಿಂದಿರ್ತೀನಿ ಅಂತ ಹೇಳಿ ಹೇಳಿದಾಗ ನನಗೆಲ್ಲರೂ ಕೂಡಿ ಟಿಕೆಟ್ ಕೊಟ್ಟರು. ಆದರೆ ಇಷ್ಟೇ ನನ್ಗೆ ಭಾಳ ನಿಜವಾಗಿ ಭಾಳ ಸಂತೋಷ ಅನ್ನಿಸ್ತದ ನಿಜವಾಗಿ. ಅದಕ್ಕಾಗಿ ಅದು ಏನೇ ಇರಲಿ ಮಾರೇಗಳ, ಎಲ್ಲರೂ ಕೂಡ ಚೆಂದಾಗಿ ಮುಂದಿನ ದಿನಮಾನಗಳಲ್ಲಿ ಪಕ್ಷ ಕಟ್ಟುದು. ಆದ್ರೆ ಒಂದು, ಯಾವ ನನ್ನ ಪಕ್ಷದ ಕಾರ್ಯಕರ್ತರು ಸರ್ಕಾರ ನಮ್ದಿಲ್ಲ, ಅವ ಮುಖ್ಯಮಂತ್ರಿ ಅದನ ಇವ ಮುಖ್ಯಮಂತ್ರಿ, ಯಾರೂ ತಲೆಯಾಗಿ ಇಟ್ಕೋಬೇಡ್ರಿ, ಯಾರೂ ತಲೆಯಾಗಿ ಇಟ್ಕೋಬೇಡ್ರಿ. ಅದನ್ನು ಮಿಗ್ಗಿಸ್ಲಕ್ಕ ನಾವೆಲ್ಲರೂ ಅದಿದ್ದೇವು, ಗೊತ್ತತೆ ಅವ್ರನ್ನ ಹಾಕಿ ನ್ಯಾಯವಾಗಿ ನೀವು ಹೇಳೋ ಕೆಲಸ ನ್ಯಾಯವಾಗಿರ್ಬೇಕು. ಆ ಕೆಲಸಕ್ಕ ನಾವು ಮಾತ್ರ ಅಂಜೋದಿಲ್ಲ. ಗುದ್ದೆವ್ರ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ನಾವೆಲ್ಲರೂ ಕೂಡ ದೇವರ ಅವ್ರಿಗೆಲ್ಲರಿಗೂ ತಾಕತ್ತು ಕೊಟ್ಟದ, ಅವರೆಲ್ಲರ ಜೊತೆ ನಾನು ಕೂಡ ಇರ್ತೀನಿ. ಎಲ್ಲಿ ಬಹಳ ಅನ್ಯಾಯ ಆಗಿರ್ತದೆ ಹೇಳ್ರಿ, ನಾನೇ ಗಾಂಧಿ ಚೌಕ್ನ್ಯಾಗ ಹರ್ತಾಳ ಮಾಡ್ತಕ್ಕಂಥ ಕೆಲಸ ನಿಮ್ಮನ್ನೆಲ್ಲ ಕರ್ಕೊಂಡು ಕೂತು ಮಾಡ್ತೀನಿ. ಮುಂದಿನ ತೀರ್ಮಾನಗಳಲ್ಲಿ ಜಿಲ್ಲಾ ಪಂಚಾಯತಿ ಬರಲಿ, ಯಾವ ಚುನಾವಣೆಯಲ್ಲಿ ಬರಲಿ, ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಕೆಲಸ ಮಾಡೋಣ. ಅದಕ್ಕೆಲ್ಲನೂ ಕೂಡ ನಾನು ಜೊತೆ ಇರ್ತೀನಿ. ಆದ್ರೆ ಒಂದೇ ನೀವು ಕೈ ಮುಗಿದು ಕೇಳ್ಕೊತೀನಿ, ಕಾರ್ಯಕರ್ತರಿಗೆ ನನಗೆ ಟಿಕೆಟ್ ಕೊಡಿಸು, ನಿನಗೆ ಟಿಕೆಟ್ ಕೊಡಿಸು ಅನ್ಬ್ಯಾಡ್ರಿ. ಯಾಕಂದ್ರೆ ಎಲ್ಲರೂ ನನ್ನ ಚುನಾವಣೆ ಮಾಡಿರ್ತೀರಿ, ನಾ ಯಾರ ಹೆಸರು ಹೇಳಪ್ಪ, ಎಲ್ಲರೂ ನನ್ನವರದಿರಿ, ನೀವು ನೀವೇ ಹೇಳ್ರಿ ನೋಡೋಣ. ಹನ್ನೆರಡು ಟಿಕೆಟ್ ಇರ್ತಾವ, ಒಟ್ಟು ಟಿಕೆಟ್ ಬೀಳೋದು ಎಲ್ಲಿಯೂ ಕೊಡಿಸಿಲ್ಲ. ಅದು ನಾ ಏನು ಹೇಳೋದಿಲ್ಲ ಯಾರಿಗೆ, ನಾ ಎಲ್ಲೆಲ್ಲಿ ಹೇಳಕ್ ಹೋಗೋದಿಲ್ಲ, ಅಲ್ಲಿ ಮ್ಯಾಲೂ ಹೇಳೋದಿಲ್ಲ, ತೆಳಗೂ ಹೇಳೋದಿಲ್ಲ. ನಾ ಯಾರ್ದು ಟಿಕೆಟ್ ರೆಕಮೆಂಡ್ ಮಾಡೋದಿಲ್ಲ. ಯಾರೆಲ್ಲ ಟಿಕೆಟ್ ತೊಗೊಂಡ್ಬರ್ತೀರಿ ನಿಮ್ಮ ಕೆಲಸ ನಾನು ಮುಂದೆ ನಿಂತು ಮಾಡ್ತೀನಿ. ಕಡೆಗೆ ಅಪ್ಪ ಅಣ್ಣ ಅಂದ್ರೆ ಕೈಕಾಲು ಹಿಡಿದು ನಿಮ್ಗೆ ರೊಕ್ಕಿಲ್ಲ ಅಂದ್ರೆ ಸಾಹುಕಾರ ಗೌಡ್ರ ಮನ್ಯಾಗ ನುಗ್ಗಿ ಕೈಕಾಲು ಹಿಡಿದು ಎರಡು ರೂಪಾಯಿ ಖರ್ಚು ಮಾಡಿಸ್ಲಕ್ಕೆ ಹಚ್ತೀನಿ ಅಂತಕ್ಕಂಥ ಮಾತುವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇನ್ನೊಂದು ಕೆಲಸ ಏನಪ್ಪ ಅಂತಂದ್ರ ನನ್ನ ಎಂ ಪಿ ಫಂಡ್ ಒಂದು ಅದ ರೀ, ಅದೊಂದಿಟ್ಟು ಹೇಳ್ಬಿಡ್ತೀನಿ ನಾವು. ಈ ಎಂ ಪಿ ಫಂಡ್ ಒಂದು ಐತಿ, ನನಗೆ ಎಟ್ಟಂದ್ರ ಭಾಳ ಅಂದ್ರೆ ಭಯಂಕರ.
ಸಾವಿರ ಎಲ್ಲ ಸಮಾಜಕ್ಕೆ ಒಂದೊಂದು ಹಳ್ಳ ಗುಡಿ ಕಟ್ಟಿಬಿಟ್ಟಾರ ನಮ್ಮ ಗಂಡು ಮಕ್ಕಳು ಗೌಡ್ರು ಒಟ್ಟರು. ಎಲ್ಲ ಸಮಾಜಗಳ ಗುಡಿಗೆ ನಾವು ರೊಕ್ಕ ಕೊಡತ್ತಾರ. ಹ್ಯಾಂಗೆ ಸಾಧ್ಯ ಅದ ಹೇಳ್ರಿ ನೋಡೋಣ. ನೀವೇ ಹೇಳ್ರಿಪ್ಪ, ನನ್ನ ಜಾಗದಾಗ ನೀವೇ ಇದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು. ಆದ್ರೆ ದೇವ್ರು ನಿಮ್ಮ ಊರ್ ದೇವ್ರಿಗೆ ಕೇಳ್ರಿ, ಎಲ್ಲ ವರ್ಗದ ಜನ ಎಲ್ಲ ಸಮಾಜದ ಜನ ನಡ್ಕೋತಾರ. ಆ ದೇವ್ರಿಗೆ ಕೇಳಿದ್ರೆ ನಾವು ತುಂಬ ಖುಷಿಯಿಂದ ಹತ್ತು ರೂಪಾಯಿ ಕೂಡ ಬದಲಿ ಅವನು ಅವನು ಒಂದು ನೂರು ರೂಪಾಯಿ ಕೊಡ್ತೀನಿ ನಾನು. ಒಂದು ನೀವು ಕೇಳ್ರಿ, ಊರ್ ದೇವ್ರಿಗೆ ಬೇಕಂತ ಕೇಳ್ರಿ, ಐದರಿಂದ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ. ಆದ್ರೆ ಈ ಓಣ್ಯಾನ ದೇವ್ರು ಕೇಳೋದ್ರಿಂದ ನನಗೆ ತುಂಬ ಕಷ್ಟ ಆಗ್ಬಿಡ್ತದೆ. ಆಮೇಲೆ ಮತ್ತೆ ನನಗೆ ಬೀಳ್ತೀರಿ, ಅವ ಏನ್ರಿ ಅವ ಹರಿಜನ್ರು ಅದನ್ರಿ ನಮ್ಮ ದೇವ್ರ ಗುಡಿಗೆ ಹಾಕಿ ಕೊಡ್ತಾನ ಅಂತ ಬೇರೆ ನನಗೆ ಕಿವಿ ಕೇಳ್ಸಂಗ ಬೈದು ಹೋಗ್ತೀರಪ್ಪ. ಸ್ವಾಮಿ ಮೂಗ್ ಮುನ್ನಿಗರಿಗತ್ಲೆ ಕೂತಿರ್ತೀರಿ, ಮತ್ತೆ ಏನು ಮಾಡಲಿ ಅಂದ್ರೂ ತಪ್ಪೆ ಬಿಟ್ಟರು ತಪ್ಪೆ. ಆ ಕೆಲಸ ಒಂದು ದಯವಿಟ್ಟು ನೀವೆಲ್ಲ ಕಾರ್ಯಕರ್ತರು ಮನಸ್ಸಿನಲ್ಲಿ ಇಟ್ಕೊಂಡು, ಅಂದ್ರೆ ಎಲ್ಲನೂ ಬಿಡ್ರಿ ಅಂತ ಹೇಳಂಗಿಲ್ಲ, ಎಷ್ಟು ಸಾಧ್ಯದ ಅಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಊರ್ ದೇವ್ರ ಇದ್ರೆ ಹೇಳ್ರಿ, ನಾನು ಖಂಡಿತ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಏನಪ್ಪ ಸರ್ಕಾರ ಬಗ್ಗೆ ಏನು ಹೇಳಿಲ್ಲ ತಾರ, ಸರ್ಕಾರ ಏನು ಭಾಳ ದಿನ ಉಳಿತದ ಅನ್ನೋದು ತಲೆಯಾಗಿ ಇಟ್ಕೋಬೇಡ್ರಿ. ಯಾವಾಗ ಬರ್ತಾವ ಚುನಾವಣೆ ಹೇಳಕ್ ಆಗೋದಿಲ್ಲ. ನೀವು ಎಲ್ಲರೂ ಆ ಎಲ್ಲ ದಶೆಯ ತಲೆಯಾಗಿ ಇಟ್ಕೊಂಡು ನೀವು ತಯಾರಾಗಬೇಕು. ಸರ್ಕಾರ ಭಾಳ ದಿನ ಉಳಿತಂತ ಏನು ಯೋಚನೆ ಮಾಡಬೇಡ್ರಿ. ಯಾಕಂದ್ರೆ ಅದು ಈ ಮಣ್ಮು ಇದ್ರ ಯಾವ ಹಾವ್ರಿ, ಅದು ಹೆಬ್ಬಾವ ಇರ್ತದಲ್ಲ, ಹೆಬ್ಬಾವ. ಇವರ ಸಮಸ್ಯೆಗಳ ಸುರಿಮಾಳಿ ಏನಾಗ್ಯದ ಅಂದ್ರೆ ಹೆಬ್ಬಾವ ಆಗಿಬಿಟ್ಟದ, ಹೆಬ್ಬಾವ. ಅದು ಎಲ್ಲರನ್ನ ಒತ್ತಲಕತ್ತದ ಒಟ್ಟುರ್ನ ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲ ಮಂತ್ರಿಗಳನ್ನ ಒಳಗೆ ಸಿಗಿಸ್ಕೊಂಡು ತಿರುಲಕತ್ತದ ಅದು. ಅದಕ್ಕೆ ಅದು ಯಾವಾಗ ಅವ್ರ ಪ್ರಾಣ ಹೋಗ್ತದ, ಯಾವಾಗ ಸರ್ಕಾರ ಬಿಡ್ತದ ಗೊತ್ತಾಗಲ್ಲಾಗ್ಯದ. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಸ್ವಲ್ಪ ಎಚ್ಚರದಿಂದ ಇದ್ದು ಕೆಲಸವನ್ನು, ಪಕ್ಷದ ಕೆಲಸವನ್ನು ನೀವು ನಿಯತ್ತಾಗಿ ನೀ ಎಲ್ಲರೂ ಕೂಡಿ ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತೀರಿ. ಬೇಕಾದಂಥ ಕೆಲಸ ಇರಲಿ, ನೀವು ನನಗೆ ನನಗೆ ಯಾವಾಗಾದರೂ ಪಕ್ಷದ ಕಾರ್ಯಕರ್ತರು ಬಂದಾಗ ನಾ ಎಂದೂ ಕೂಡ ಎಡಗೈಲಿ ನೀನು ಬೇಡ ಅಂತ ಅಂದಿಲ್ಲ. ನಾನು ನನಗೆ ಎಷ್ಟು ಸಾಧ್ಯ ಆದರೂ ಎಲ್ಲರ ಕೆಲಸ, ಪಕ್ಷದ ಕಾರ್ಯಕರ್ತರ ಕೆಲಸವನ್ನು ನಾನು ಮಾಡಿಕೊಡ್ಲಿಕ್ಕೆ ಪ್ರಯಾಸ ಮಾಡಿದ್ದೀನಿ. ಆದರೆ ನನಗೆ ಕೆಟ್ಟ ಅನ್ಸೋದು ಏನು ಅಂದರೆ, ಈ ಸರ್ಕಾರದಲ್ಲಿ ನೋಡ್ರಿ, ನಮ್ಮ ಅಲ್ರಿ ತಿಂದಿರಿ ರೊಕ್ಕ ಏನು ಹಾಳಬಾಯಿ ಬಿಡ್ರಿ, ಯಾರ್ದಿರಿ ತಿನ್ರಿ, ಹೋಗ್ಬಿಟ್ಟು ಅವನು ನಮ್ಮ ಹೊಲಿಮಾದ್ರ ರೊಕ್ಕ ತಿಂದಿರಲ್ಲ ನೀವು, ಅಲ್ರಿ ಎಷ್ಟು ಮಂದಿ ತಿಂದ್ರಿ ಅಲ್ರಿ. ಹಾಂ, ಅದು ನೋಡ್ರಿ, ಅದು ಅವ್ರು ನೋಡ್ರಿ ಒಂದೂರ ಎಪ್ಪ ಎಂಬತ್ತೇಳು ಕೋಟಿ ರೂಪಾಯಿ ರೀ. ಯಾರು ರೊಕ್ಕ ರೀ ಅದು? ಅವ್ರ ಅಪ್ಪನ ರೊಕ್ಕ, ಬಡವ್ರ ರೊಕ್ಕ ರೀ, ಬಡವ್ರಿಗೆ ಉಪಯೋಗ ಆಗಂಥದ್ದು. ನನ್ನ ಹತ್ರ ಬರ್ತಾರ, ನಮಗೆ ಬೋರ್ ಬೇಕು ಅಂತಾರ. ಪ್ರತಿ ವರ್ಷ ಐದಾರು ಕೋಟಿ ರೊಕ್ಕ ಇರ್ತಿತ್ತು ನನ್ನ ಹತ್ರ. ಬರ್ರಪ್ಪ ನಿಮ್ಗೊಂದು ಬೋರ್, ನಮ್ಮ ಎಸ್ ಸಿ ಮಂದಿ ಬೋರ್ ಹಾಕಿಸ್ಕೊಡ್ತೀವಿ, ಏನು ಮಾಡೋದು ಹೇಳಿ? ಯಾರು ರೊಕ್ಕ ತಿಂದ್ರಿ? ಎಷ್ಟು ರೊಕ್ಕ? ಮೈಸೂರ ಮುಡ್ ಮುಡ್ಬಾಯ ಮುಡಿ ಆಯಿತು, ಮು ಮೈಸೂರಾಗ ಆಯಿತು, ಮ ಮೂಡಾತು, ಆಮೇಲೆ ಎಸ್ ಸಿ ಎಸ್ ಟಿ ಮಂದಿದಾಯಿತು.
ಆಮೇಲೆ ಹೋಲಪ್ಪ ಇವರು, ಆಮೇಲೆ ಮುಸಲ್ಮಾನರದಾಯ್ತು, ಇವರೆಲ್ಲ ಹೀರೋಗಳು ಇವ್ರದು. ಯಾರ್ಯಾರ್ದು? ಹರಿಜನರದು, ಮುಸಲ್ರದು, ಬ್ಯಾಕ್ವರ್ಡ್ ಕ್ಲಾಸ್ದು ಹೀರೋ ಯಾರು ಅಂತಂದ್ರೆ ಕಾಂಗ್ರೆಸ್ನವ್ರ ಹುಚ್ಚರು ಹೇಳ್ಕೊತಿರ್ತಾವ, ಅವ್ರದೇ ಹೆಡ್ಡಿ ತಿಂದ್ರು. ಎಲ್ಲಿ ಹೋದವಪ್ಪ ರೊಕ್ಕವು? ಯಾರಿಗೆ ಕೊಟ್ರಿ? ಚುನಾವಣೆ ರೊಕ್ಕ ಅವು. ಇಡೀ ಜೀವಮಾನದಲ್ಲಿ ಯಾರೂ ಕೂಡ S C S T S C P T amount ಯಾವ ಸರ್ಕಾರದಲ್ಲಿ ಯಾರೂ ಕೂಡ ಹಿಡಿದಿದ್ದಿಲ್ಲ. ಈ ಹಿಂದುಳಿದ ವರ್ಗ ಒಬ್ಬ ಒಬ್ಬ ಮನುಷ್ಯನಾಗಿ ಸಿದ್ದರಾಮಣ್ಣ ಈ ಕೆಲಸ ಮಾಡಬೇಕಿತ್ತ, ಯಾವುದೇ ತಿನ್ಬೇಕಿತ್ತು, ರೋಡಿಗೆ ಹಾಕೋ ರೊಕ್ಕ ತಿನ್ಬೇಕಿತ್ತು. ಇದು ಹೋಗ್ಬಿಟ್ಟು ಇಂಥ ಜನ ಪಾಪ ಕಟ್ಕೋದ್ರಿಲ್ರಿ ನೀವು, ಈ ಜನರ ರೊಕ್ಕ ತಿಂದು ಇದು ಬೇಕಾಗಿತ್ತ ನಿಮ್ಗೆ? ಈ ವಿಷಯವನ್ನ ಸಂಪೂರ್ಣವಾಗಿ ನಾನು ಖಂಡಿಸಿ ಈ ಈ ಒಂದು ಈ ವಿಷಯಗಳ ಬಗ್ಗೆ ಇದು ಬೇರೆ ಬೇರೆ ಯಾವ ಇಲ್ಲಿ ಸರ್ಕಾರ ಇಟ್ಕೊಂಡು ಕುಂಡಿ ಬೆಡ್ಡ ಕುರ್ಚಿ ಇಟ್ಕೊಂಡು ನಾನು ಅದು ನೇಮಿಸಿನಿ ಇದು ನೇಮಿಸಿ ಅಂದ್ರೆ ಸಿದ್ದರಾಮಣ್ಣವರೇ ಇದು ನಡೆಯೋದಿಲ್ಲ. ನೀವು ನಿಜವಾಗಿ ನೀವು ತಪ್ಪು ಮಾಡಿಲ್ಲ ಅಂದ್ರೆ ಸಿ ಬಿ I enquiry ಕೊಡ್ರಿ, ನಿಮ್ಮ ಬಣ್ಣ ಎಲ್ಲರದು ಬಯಲಾಗ್ತದ ಅಂತಕ್ಕಂಥ ಮಾತವನ್ನು ಹೇಳಿ ಆ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ನಾನು ಖಂಡಿಸಿ ತಮ್ಮೆಲ್ಲರಿಗೆ ಮತ್ತೊಂದು ಸಲ ಅಭಿನಂದನೆಯನ್ನು ಹೇಳಿ ನಿಮ್ಮೆಲ್ಲರ ಒಂದು ಏನು ಎಲ್ಲರೂ ಸಣ್ಣವರದಿರಿ, ನಿಮ್ಮ ಒಳ್ಳೆಯ ಮನಸ್ಸು ನನ್ನ ಜೊತೆ ಇರಲಿ, ನನ್ನ ಮನಸ್ಸು ನಿಮ್ಮ ಜೊತೆ ಇರ್ತದ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲ ಹಿರಿಯರ ಆಶೀರ್ವಾದವನ್ನು ಕೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.